Hi friends, welcome to my channel. First time ನನ್ನ ಚಾನಲ್ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇವತ್ತು ಬೆಳಗ್ಗೆನೇ ಊರಿಗೆ ಬರಬೇಕು ಅಂದ್ಬಿಟ್ಟು ರೆಡಿಯಾಗಿ ಬಂದೆ ಫ್ರೆಂಡ್ಸ್. ಬೆಳಗ್ಗೆನೇ 5 ಗಂಟೆಗೆ ನಮ್ಮ ಮನೆಯವರು ಆಟೋದಲ್ಲಿ ಬಿಟ್ಕೊಟ್ರು. ಅದು ಬಂದುಬಿಟ್ಟು ಸ್ಯಾಟ್ಲೈಟ್ಗೆ. ಬೆಳಗ್ಗೆನೇ ಬಂದೆ, ಯಾಕೆಂದರೆ ಸ್ವಲ್ಪ ಕೆಲಸ ಇತ್ತು ಊರಲ್ಲಿ, ಮುಗಿಸ್ಕೊಂಡು ಹೋಗ್ಬಿಡೋಣ ಅಂದ್ಕೊಂಡು ಬಂದೆ. ಆದರೆ ಇಲ್ಲಿ ಕೆಲಸನೇ ಆಗಿಲ್ಲ. ಸ್ಯಾಟ್ಲೈಟಿಗೆ ಬಂದೆ ನೋಡಿ 5 ಗಂಟೆ ರಾತ್ರಿಲಿ. ಆಮೇಲೆ ಬಸ್ಗಳು ಸ್ವಲ್ಪ ಲೇಟಾಗೇ ಸಿಕ್ತು, ಬೇಗ ಸಿಕ್ಕಲೇ ಇಲ್ಲ. ಆಮೇಲೆ ಅಂದರೆ ಡೈರೆಕ್ಟು ಮೈಸೂರಿಗಿತ್ತು, ಮಳವಳ್ಳಿಗೆ ಇತ್ತು, ಮಧ್ಯದಲ್ಲಿ ನಾವು ಇಳ್ಕೋಬೇಕು. ಹಂಗಾಗಿ ನನಗೆ ಸ್ವಲ್ಪ ನಿಧಾನ ಆಯಿತು ಬಸ್ಸು. ಆಮೇಲೆ ಯಾವುದೋ ಒಂದು ಬಸ್ ಸಿಕ್ತು, ಹತ್ಕೊಂಡು ಬಂದೆ. ಬಂದು ನಮ್ಮೂರಿಗೆ ಬರಬೇಕು ಅಂದರೆ ಕಾಗೇಪುರ ಬಿಲ್ಡಿಂಗ್ ಅಂತ, ಅಲ್ಲಿ ಸ್ಟಾಪ್ ಕೊಡಲ್ಲ. ಈಗ ಫ್ರೀ ಲೇಡೀಸ್ ಫ್ರೀ ಆದಮೇಲಂತೂ ಅಲ್ಲಿ ಸ್ಟಾಪೇ ಕೊಡಲ್ಲ. ಅಲ್ಲಿ ಮಧ್ಯದಲ್ಲಿ ದೊಡ್ಡಿ ಅಂತ ಸಿಗುತ್ತೆ, ಅಲ್ಲಿ ನಿಲ್ಲಿಸ್ಬಿಡ್ತಾರೆ. ಅಲ್ಲಿ ಇಳಿದ್ಬಿಟ್ಟು ಮಂಡ್ಯ ಗಾಡಿಗಳು ಹತ್ಕೊಂಡು ಬರಬೇಕು, ಇಲ್ಲ ಅಂದರೆ ಮಳವಳ್ಳಿಗೆ ಹೋಗಿ ರಿಟರ್ನ್ ಬರಬೇಕು, ಮತ್ತೆ ವಾಪಸ್ ಬರಬೇಕು. ಹಾಗಾಗಿ ನಾನು ದೊಡ್ಡಿ ಹತ್ರನೇ ಇಳ್ಕೊಂಬಿಡ್ತೀನಿ. ಅಲ್ಲಿಂದ ತಿರ್ಗಾ ಮಂಡ್ಯ ಗಾಡಿ ಹತ್ಕೊಂಡು ಬರ್ತೀನಿ. ಅಲ್ಲೇ ಇಳಿದ್ಬಿಟ್ಟು ನಾಷ್ಟ ಮಾಡಿಕೊಂಡು ಆಮೇಲೆ ಮತ್ತೆ ಬಂದೆ. ಅಲ್ಲೇ ಇಳಿದ್ಬಿಟ್ಟು ಬಿಲ್ಡಿಂಗ್ ಹತ್ರ ಮತ್ತೆ ಆಟೋದಲ್ಲಿ ಬರಬೇಕು. ಅಲ್ಲಿಂದ ಇಳಿದ್ಬಿಟ್ಟು ಆಟೋದಲ್ಲಿ ಬಂದೆ. ಆಮೇಲೆ ಬಂದು ಸ್ವಲ್ಪ ಬ್ಯಾಂಕಲ್ಲಿ ಕೆಲಸ ಇತ್ತು, ಹೋಗಿದ್ವಿ. ಅದು ಕೆಲಸನೇ ಆಗೇ ಇಲ್ಲ ಫ್ರೆಂಡ್ಸ್, ಹೋಗಿ ಕೆಲಸ ಆಗಿಲ್ಲ. ಮತ್ತು ಇನ್ನೇನು ಮಾಡೋಕ್ಕಾಗುತ್ತೆ, ಇವತ್ತು ಇದ್ಕೊಂಡು ನಾಳೆ ಹೋಗೋಣ ಅಂದ್ಬಿಟ್ಟು. ಇದು ನಮ್ಮೂರು. ನಾನು ಆಟೋ ಇಳಿದು ನಡ್ಕೊಂಡು ಹೋಗ್ತಾ ಇರುವಾಗ ವೀಡಿಯೋ ಮಾಡ್ಕೊಂಡೆ ಒಂದು ಚಿಕ್ಕದಾಗಿ. ಈಗಂತೂ ತುಂಬ ಇಂಪ್ರೂವ್ ಆಗಿಬಿಟ್ಟಿದೆ ನಮ್ಮೂರು. ಎಲ್ಲ ಮನೆಗಳಂತೂ ನೋಡಿ ಎಷ್ಟು ದೊಡ್ಡ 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 ಮನೆಗಳು ಕಟ್ತಿದ್ದಾರೆ. ಈಗೆಲ್ಲ ತುಂಬ ಇಂಪ್ರೂವ್ಮೆಂಟ್ ಆಗಿದೆ. ಆದರೆ ನಮ್ಮ ಮನೆ ಮಾತ್ರ ಹಾಗೇ ಇದೆ. ನಮ್ಮಮ್ಮ ಇದ್ದಿದ್ದರೆ ಕಟ್ಟಿಸ್ತಿದ್ರೋ ಏನೋ ಗೊತ್ತಿಲ್ಲ. ಸದ್ಯ ಇವಾಗ ಮಾತ್ರ ಹಾಗೇ ಇದೆ ಹಂಚಿನ ಮನೆ. ನಿಮಗೆ ಅದರ ಪರಿಚಯನೂ ಮಾಡಿಸ್ತೀನಿ, ನಮ್ಮ ಮನೆಯ ಪರಿಚಯ. ಆಮೇಲೆ ಬಂದೆ. ಆಮೇಲೆ ನಮ್ಮ ಅಕ್ಕವರು ಇದ್ದಾರೆ, ಅಂದರೆ ರಿಲೇಷನ್ನು, ಅವ್ರ ಮನೇಲಿ ಹೋಗಿ ಮಾತಾಡಿಸ್ಕೊಂಡು ಆಮೇಲೆ ಸ್ವಲ್ಪ ಬ್ಯಾಂಕ್ ಹತ್ರ ಹೋಗಿ ಪೋಸ್ಟ್ ಆಫೀಸ್ ಹತ್ರ ಹೋಗಿ ಎಲ್ಲ ಕೆಲಸ ಮುಗಿಸ್ಕೊಂಡು ಬಂದೆ. ಕೆಲಸಗಳಾಗಿಲ್ಲ. ಆಮೇಲೆ ಬಂದು ಈ ಥರ ಮನೆ ತೋರಿಸೋಣ ಅಂದ್ಬಿಟ್ಟು ಒಂದು ಲಾಗ್ ಮಾಡೋಣ ಅನ್ನಿಸ್ತು. ಹಂಗಾಗಿ ಲಾಗ್ ಮಾಡ್ತಾಯಿದ್ದೀನಿ. ನಮ್ಮ ಚಿಕ್ಕ ನಮ್ಮ ಹಂಚಿನ ಮನೆ ಪರಿಚಯ, ನಮ್ಮ ಹಳ್ಳೀಲಿ ಯಾವ ಥರ ಇದೆ ನಮ್ಮ ಮನೆ ಅಂತ ತೋರಿಸೋಣ ಅಂತ ಅನ್ನಿಸ್ತು. ಹಾಗಾಗಿ ಈ ಲಾಗ್ ಮಾಡೋಣ ಅನ್ನಿಸ್ತು. ಬನ್ನಿ, ನಮ್ಮ ಮನೆ ಹಂಚಿನ ಮನೆ ಅದನ್ನು ಹೇಗಿದೆ ನೋಡೋಣ. ನಿಮ್ಗೆ ಈ ಥರ ಹಂಚಿನ ಮನೆ ಇದೆಯಾ ಅಂತ ಕಮೆಂಟ್ ಮಾಡಿ. ನಿಮ್ಮ ಊರುಗಳಲ್ಲೂ ಈ ಥರ ಹಂಚಿನ ಮನೆ ಇದ್ದರೆ, ಆಗೆಲ್ಲ ಹಂಚಿನ ಮನೆ, ಈಗೆಲ್ಲ ಸೀಟ್ಗಳು ಹಾಕ್ಕೊಂಬಿಡ್ತಾರೆ. ಹಂಗಾಗಿ ನಮ್ದು ಈ ಥರ ಇದೆ ನೋಡಿ ಮನೆ. ಅಂದರೆ ಎಲ್ಲ ಫುಲ್ಲು ಗೂಡು ಗೂಡು ಕಟ್ಕೊಂಬಿಟ್ಟಿದೆ. ಮತ್ತು ಅಮ್ಮ ಇದ್ದಾಗೆಲ್ಲ ನೀಟಾಗಿ ಇಟ್ಕೋತಾ ಇದ್ದರು. ಈಗ ಅಮ್ಮ ಇಲ್ಲ, ಅಪ್ಪನೂ ನಮ್ಮ ಜೊತೆಲೇ ಇದ್ದಾರೆ, ಯಾರೂ ಇರಲ್ಲ. ಹಂಗಾಗಿ ಇನ್ನೇನು ಮಾಡೋಕ್ಕಾಗಲ್ಲ. ಅವ್ರು ನಮ್ಮಮ್ಮ, ಚಿಕ್ಕಮ್ಮ, ಚಿಕ್ಕಮ್ಮಂದಿರು ಮತ್ತು ನಮ್ಮ ಅಮ್ಮಂದು ಫೋಟೋ ಅದು.
ಮತ್ತು ಆಮೇಲೆ ಮನೆಯೆಲ್ಲ ಬಂದು ನಾವು ಇವಾಗ ಹಬ್ಬದಲ್ಲಿ ಬಂದಾಗೆಲ್ಲ ಕ್ಲೀನ್ ಮಾಡಿ ಹೋಗಿದ್ವಿ. ಆಮೇಲೆ ಅಡುಗೆ ಮನೇಲಿ ಮಾತ್ರ ನಮ್ಮ ಅಣ್ಣ ಅತ್ತಿಗೆ ಬಂದಿದ್ದರು. ಒಂಚೂರು ಎಲ್ಲ ಚೀಲಕ್ಕೆ ಹಾಕಿಟ್ಟು ಹೋಗ್ತಿದ್ವಿ ನಾವು ಸಾಮಾನೆಲ್ಲ. ಆದರೆ ಇವ್ರು ನೋಡಿದ್ರೆ ಎಲ್ಲ ಹಂಗಂಗೆ ಇಟ್ಬಿಟ್ಟು ಬಂದುಬಿಟ್ಟಿದ್ದಾರೆ ನೋಡಿ. ಏನೂ ಎತ್ತಿ ಚೀಲಕ್ಕೆ ಹಾಕೇ ಇಲ್ಲ, ಎಲ್ಲ ನೋಡೋಕೆ ಹಂಗಂಗೆ ಇಟ್ಬಿಟ್ಟಿದ್ದಾರೆ. ಒಂದು ಚೀಲಕ್ಕೆ ಹಾಕಿ ಕಟ್ಟಿ ಇಟ್ಬಿಟ್ಟು ಬರ್ತಿದ್ವಿ. ಆಮೇಲೆ ಯಾರು ಯೂಸ್ ಮಾಡಲ್ಲ ಏನಿಲ್ಲ, ಇಲಿಗಳೆಲ್ಲ ಹಾಳು ಮಾಡುತ್ತೆ ಅಂದ್ಬಿಟ್ಟು ನಾವು ಚೀಲಕ್ಕೆ ತುಂಬ್ತಿದ್ವಿ. ಅವ್ರು ಬಂದವರು ನೋಡಿ ಎಲ್ಲ ಹಂಗಂಗೆ ಇಟ್ಬಿಟ್ಟು ಬಂದಿದ್ದಾರೆ, ಏನೂ ಮಾಡೋಕ್ಕಾಗಲ್ಲ. ಹಂಗಾಗಿ ಆಮೇಲೆ ಇದೆಲ್ಲ ಅಡುಗೆ ಮನೆ. ಇದು ಅಡುಗೆ ಮನೆ ಆಗಿರಲಿಲ್ಲ ಫಸ್ಟು. ನಮ್ಮಮ್ಮ ತೀರ್ಕೊಂಡ್ಮೇಲೆ ನಾವು ಈ ಕಡೆ ಅಡುಗೆ ಮನೆ ಮಾಡ್ಕೊಂಡ್ವಿ. ಆ ಕಡೆ ಇತ್ತು ಅಡುಗೆ ಮನೆ. ಅಡುಗೆ ಮನೆ ಅಂದರೆ ಎಲ್ಲಿ ಇವಾಗ ನಮ್ಮ ಅಕ್ಕವ್ರೊಂದು ಹೊಸ ಮನೆ ಕಟ್ಸಿದ್ದು ನಮ್ಮ ರಿಲೇಷನ್ನು, ಅವರು ಯಾವ ಸಾಮಾನೆಲ್ಲ ತಂದು ಇಲ್ಲಿ ಇಟ್ಟಿದ್ದಾರೆ ನೋಡಿ. ಇದೆಲ್ಲ ಅವ್ರ ಸಾಮಾನುಗಳು. ಈ ಕಡೆ ಅಡುಗೆ ಮನೆ ಇತ್ತು, ಪೈಪ್ ಒಲೆ ಇತ್ತು, ಸೌದೆ ಒಲೆ ಇಲ್ಲಿದೆ ನೋಡಿ ಪೈಪ್ ಒಲೆ. ಆಮೇಲೆ ಇಲಿ ಎಲ್ಲ ತೋಡ್ತಾ ಇದೆ ಅಂದ್ಬಿಟ್ಟು ನಮ್ಮ ಅಪ್ಪ ಒಲೆನೇ ಕಿತ್ತಾಕ್ಬಿಟ್ಟಿದ್ದಾರೆ. ಆವಾಗ ಇಲ್ಲಿ ಈ ಕಡೆನೇ ಅಡುಗೆ ಮಾಡ್ತಾಯಿದ್ದಿದ್ದು ನಾವು ಸೌದೆ ಒಲೆಯಲ್ಲಿ. ಗ್ಯಾಸ್ ಬಂದಮೇಲೆ ಆ ಕಡೆಗೆ ಇಟ್ಕೊಂಡ್ವಿ. ಇದು ದೇವ್ರ ಮನೆ. ನಾವು ಹಬ್ಬಕ್ಕೆ ಬಂದಾಗ ಪೂಜೆ ಮಾಡಿಬಿಟ್ಟು ಹೋಗಿದ್ದು. ಅದೇ ಉಮಾಮಹೇಶ್ವರಿ ಹಬ್ಬದ್ದು ವೀಡಿಯೋಗಳು ಹಾಕಿದ್ದೀನಿ, ನೋಡಿದರೆ ಗೊತ್ತಾಗುತ್ತೆ. ಆವಾಗ ಬಂದಾಗ ಪೂಜೆ ಮಾಡಿಬಿಟ್ಟು ಹೋಗಿದ್ದು. ಈಗ ಬಂದಿದ್ದೀನಿ, ಸ್ವಲ್ಪ ಏನೋ ಕೆಲಸ ಇತ್ತು ಅಂತ. ಇವಾಗ ಅಪ್ಪನೂ ನಮ್ಮ ಜೊತೆಲೇ ಇದ್ದಾರೆ. ಕೊರೋನಾ ಬಂದಾಗಿಂದನೂ ನಮ್ಮ ಜೊತೆಲೇ ಇರ್ಸ್ಕೊಂಡಿದ್ದೀನಿ. ಯಾಕಂದರೆ ಅಣ್ಣ ನನ್ನ ತಂಗಿ ಎಲ್ಲ ಬೆಂಗಳೂರಲ್ಲೇ ಇರೋದು, ಅಲ್ಲೇ ಇರ್ಸ್ಕೊಂಡಿದ್ದೀವಿ. ಬಂದು ಬಂದು ಹೋಗೋಕ್ಕಾಗಲ್ಲ ಅಂತ. ಇದೆಲ್ಲ ನಮ್ಮ ಅಕ್ಕವ್ರದ್ದು ಸಾಮಾನು. ಮತ್ತು ಹಿಂದೆಗಡೆ ಕೊಟ್ಟಿಗೆ ಇದೆ. ಇದು ನಾವು ಹಸುಗಳು ಸಾಕಿದ್ವಿ, 3 ಹಸು ಕಟ್ತಾಯಿದ್ವಿ ಇಲ್ಲಿ. ತುಂಬ ಹಸುಗಳು, ಮೇಕೆಗಳು, ಕೋಳಿ ಎಲ್ಲ ಇತ್ತು ಫ್ರೆಂಡ್ಸ್. ಇದೆಲ್ಲ ನಮ್ಮ ಅಕ್ಕವ್ರದ್ದು ಸಾಮಾನುಗಳು, ಮಂಚ ಎಲ್ಲ ಇಟ್ಟಿದ್ದಾರೆ. ನಾವು ಆವಾಗ ಹಸುಗಳು ಸಾಕೊಂಡು ನಮ್ಮ ಮನೆ ನೋಡೋಕ್ಕೆ ಒಂಥರ ಕಳೆಯಾಗಿರ್ತು. ಈಗ ಅಮ್ಮ ತೀರ್ಕೊಂಡ್ಮೇಲೆ ಎಲ್ಲ ಮಾರಿಬಿಟ್ವಿ, ಏನೂ ಇಲ್ಲ ಇವಾಗ, ಬರೀ ಖಾಲಿ ಖಾಲಿ ಮನೆ ನೋಡಿ ಹೆಂಗಿದೆ. ಈ ಕಡೆ ಬಚ್ಚಲ ಮನೆ, ಈ ಕಡೆ ಟಾಯ್ಲೆಟ್ ಇದೆ, ಎಲ್ಲ ಒಂಥರ ಆಗ್ಬಿಟ್ಟಿದೆ. ಆಮೇಲೆ ಬಚ್ಚಲ ಮನೆಯಲ್ಲಿ ಅಂಡೆ ಉಣ್ಸಿದ್ದೀವಿ, ಸೌದೆಗಳು ಇರ್ತಿತ್ತಲ್ಲ, ಸೌದೆ ಒಲೆಗೆ ಅಂಡೆ ಉಣ್ಸಿ ಮಾಡಿರೋದು. ಆ ಕಡೆ ತೊಟ್ಟಿ ಇದೆ ಒಂದು ಕಡೆ ನೀರು ತುಂಬಿಸ್ಕೊಳ್ಳೋಕ್ಕೆ. ಈ ಥರ ಮಾಡಿದ್ದಿದ್ದು ಆವಾಗ, ತುಂಬ ವರ್ಷದ ಹಿಂದೆ ನಾವು ಚಿಕ್ಕವರಿದ್ದಾಗ ಮಾಡಿಸಿದ್ದಿದ್ದೆಲ್ಲ. ಈಗೆಲ್ಲ ಹಿಂಗೆ ಮಾಡ್ಸೋದಕ್ಕೆ ಇನ್ನೂ ತುಂಬಾ ಕಷ್ಟ ಆಗುತ್ತೆ. ಪಾಪ ನಮ್ಮಮ್ಮ ಇದ್ದಾಗ ಅಷ್ಟು ಕಷ್ಟದಲ್ಲೂ ಈ ಥರ ನಮ್ಮ ಮಕ್ಕಳು ಹೊರ್ಗಡೆ ಹೋಗಬಾರ್ದು ಅಂತ ಟಾಯ್ಲೆಟ್ ಆಗಲಿ ಬಚ್ಚಲ ಮನೆ ಆಗಲಿ ಇಷ್ಟು ನೀಟಾಗಿ ಮಾಡಿಸಿದ್ದಾರೆ. ಮತ್ತು ಇದು ಹಿಂದೆಗಡೆನೂ ಜಾಗ ಇದೆ, ಅಲ್ಲಿ ನಮ್ಮಮ್ಮ ತರಕಾರಿ ಎಲ್ಲ ಬೆಳೆಯೋರು, ಕುಂಬಳಕಾಯಿ, ಸೋರೆಕಾಯಿ, ಆ ಥರ ಹೂವಿನ ಗಿಡಗಳೆಲ್ಲ ಹಾಕ್ತಿದ್ರು. ಈಗ ನೋಡಿ ಎಲ್ಲ ಪಾಳು ಬಿದ್ದುಬಿಟ್ಟಿದೆ. ಮತ್ತು ಇದು ನುಗ್ಗೆ ಸೊಸಿ ಮಾತ್ರ ಇದೆ, ನುಗ್ಗೆ ಮರ. ಅದು ನಮ್ಮ ಅಪ್ಪ ಎಲ್ಲ ಕಡ್ದಾಕ್ಬಿಟ್ಟಿದ್ರು. ತುದೀಲಿ ಮಾತ್ರ ಸ್ವಲ್ಪ ಚಿಗುರಿದೆ. ಅದು ಅವರು ಇವರು ಕಿತ್ಕೊಂಡ್ಬಿಡ್ತಾರೆ ನುಗ್ಗೆ ಸೊಪ್ಪು. ಇವತ್ತೇನೋ 2 ಕಡ್ಡಿ ಇದೆ, ನಾನು ಹೋಗುವಾಗ ಅದನ್ನು ಕಿತ್ಕೊಂಡು ಹೋಗ್ಬೇಕು. ನನ್ನ ತಂಗಿ ಕೇಳ್ತಾಳೆ, ನುಗ್ಗೆ ಸೊಪ್ಪು ತಗೊಬಂದ, ಊರಿಗೆ ಹೋಗಿದ್ದೆ ಅಂದರೆ ಸಾಕು ನುಗ್ಗೆ ಸೊಪ್ಪು ತಗೊಬಂದ ಅಂತಾಳೆ. ನೋಡಿ ಇರೋದು ಒಂದು 4 ಕಡ್ಡಿ ಇದೆ, ಕಿತ್ಕೊಂಡು ಹೋಗ್ಬೇಕು ಹೋಗುವಾಗ. ಈ ಥರ ಹಿಂದೆನೂ ಜಾಗ ಇದೆ, ಮುಂದೆನೂ ಜಾಗ ಇದೆ ನಮ್ಮದು ಫ್ರೆಂಡ್ಸ್. ಏನಾದರೂ ಮಾಡ್ತೀವಿ ಅಂದರೆ ಮಾಡ್ಬೋದಾದರೆ ಮಾಡೋಕ್ಕೆ ಅಮೌಂಟು ಇಲ್ಲ, ಹಾಗಾಗಿ ಇರೋದನ್ನೇ ಉಳಿಸ್ಕೊಂಡ್ರೆ ಸಾಕಾಗಿದೆ. ಅದೇನು ಕಟ್ಟಿ ಏನು ನಾವೇನು ಇಲ್ಲಿ ಇರಲ್ವಲ್ಲ, ಹಾಗಾಗಿ ಇರೋ ಮನೇಲಿ ಸಾಕು. ನಾವು ಬಂದಾಗ ಹೋದಾಗ ಉಳ್ಕೊಳ್ಳೋಕೆ ಈ ಜಾಗ ಸಾಕು. ಆಮೇಲೆ ಅಡುಗೆ ಸಾಮಾನು ಅಂದರೆ ಪಾತ್ರೆಗಳೆಲ್ಲ ಇದೆ, ಸಿಲಿಂಡ್ರ್ ಇದೆ, ಎಲ್ಲ ಇದೆ. ದಿನಸಿ ಒಂದು ತೊಗೊಬಂದರೆ ಸಾಕು, ಮಾಡಿಕೊಂಡು ಊಟ ಮಾಡ್ಕೊಂಡು ನಾವು ರಜಕ್ಕೆಲ್ಲ ಬರ್ತೀವಿ. ಬಂದಾಗ ಒಂದು ವಾರ 15 ದಿನ ಇದ್ಕೊಂಡು ಕ್ಲೀನ್ ಮಾಡಿಬಿಟ್ಟು ಒಂದು ವಾರ ಎಲ್ಲ ರೆಡಿ ಮಾಡಿಬಿಟ್ಟು ಹೋಗ್ತೀವಿ. ನೋಡಿ, ಈ ಥರ ಇದೆ ಹಂಚಿನ ಮನೆ, ತುಂಬ ಚೆನ್ನಾಗಿದೆ. ಅದೇ ನಮ್ಮ ಅಮ್ಮ ಇದ್ದಿದ್ರೆ ಇನ್ನೂ ಚೆನ್ನಾಗಿ ಇಟ್ಕೊಂಡಿರೋರು, ಅದೇನು ಮಾಡೋಕ್ಕಾಗಲ್ಲ ಇವಾಗ ಆ ಥರ ಇದೆ. ನಿಮ್ಮ ಊರ ಕಡೆ ಈ ಥರ ಹಂಚಿನ ಮನೆ ಇದೆಯಾ ಹಳ್ಳಿ ಕಡೆ ಅಂತ ಕಮೆಂಟ್ ಮಾಡಿ. ಈ ಥರ ಇದೆ ಈಚೆ ನೇಚರ್ ಈ ಥರ ಇದೆ ನೋಡಿ. ಎಲ್ಲ ಕುತ್ಕೊಳ್ಳೋಕ್ಕೆಲ್ಲ ಚೆನ್ನಾಗಿ ಮಾಡಿತ್ತು ನಮ್ಮ ಅಮ್ಮ ಇದ್ದಾಗೆಲ್ಲ ಕಿತ್ತೋಗಿ ಗಿಡ ಗೆಂಡೆ ಎಲ್ಲ ಬೆಳ್ಕೊಂಡು ಈ ಥರ ಆಗ್ಬಿಟ್ಟಿದೆ ನೋಡಿ. ಈಗ ಏನು ಮಾಡೋಕ್ಕಾಗಲ್ಲ, ನೋಡ್ಕೊಳ್ಳೋಕ್ಕೂ ಆಗಲ್ಲ, ನಾವು ಇಲ್ಲಿರೋಕ್ಕೂ ಆಗೋದಿಲ್ಲ, ಹಂಗಾಗ್ಬಿಟ್ಟಿದೆ. ಈ ಥರ ಇದೆ ನಮ್ಮ ಮನೆ, ನಮ್ಮ ಹಳ್ಳಿ ಮನೆ ಈ ಥರ ಇದೆ ನೋಡಿ. ಇಲ್ಲೆಲ್ಲ ಕೊಳಾಯಿ ಇತ್ತು, ತೊಟ್ಟಿ ಇದೆ ನೋಡಿ ಅಲ್ಲೇ. ಇಲ್ಲೇ ಬಟ್ಟೆ ಒಗೆಯೋದು, ಪಾತ್ರೆ ತೊಳೆಯೋದು ಎಲ್ಲ ಇಲ್ಲೇ ಮಾಡ್ತಾಯಿದ್ದಿದ್ದು. ಈಗೆಲ್ಲ ಪಾಳು ಬಿದ್ದು ಹಿಂಗಾಗ್ಬಿಟ್ಟಿದೆ ಫ್ರೆಂಡ್ಸ್. ಅದಕ್ಕೆ ಹೇಳೋದು, ಅಮ್ಮ ಇದ್ದಿದ್ರೆ ಹೆಂಗಿರ್ತಿತ್ತ ಮನೆ. ಈಗ ಅಮ್ಮ ಇಲ್ಲದೆ ಇರೋದಕ್ಕೆ ಪಾಳು ಬಿದ್ದ ಮನೆ ಆಗ್ಬಿಟ್ಟಿದೆ. ನಾವು ಯಾವಾಗಲೂ ಬಂದಾಗ ಹೋದಾಗ ನೋಡ್ಕೋತಾ ಇರ್ತೀವಿ ಮನೆ. ನೋಡಿ, ಈ ಥರ ಇದೆ. ಪಕ್ಕದಲ್ಲೇ ರಾಮಂದ್ರ ಇದೆ. ಇದೆಲ್ಲ ಎದುರುಗಡೆ ನೇಚರ್, ನಮ್ಮ ಮನೆ ಎದುರುಗಡೆ ಇರೋ ನೇಚರ್ ಇದು. ಹೇಗಿದೆ ಫ್ರೆಂಡ್ಸ್ ನಮ್ಮ ಮನೆ? ಕಮೆಂಟ್ ಮಾಡಿ. Thank you for watching, friends.